ಆ ಗ್ರಾಮ ಪಂಚಾಯಿತಿ ಬರೋಬ್ಬರಿ 2 ದಶಕಗಳ ಬಳಿಕ ಕಾಂಗ್ರೆಸ್ ತೆಕ್ಕೆಗೆ ಜಾರಿದೆ. ಎಸ್ಡಿಪಿಐ ಮೈತ್ರಿಯಿಂದ ಅಧಿಕಾರಕ್ಕೆ ಬಂದಿದೆ. ಆದರೆ ಎಸ್ಡಿಪಿಐನ ಅದೊಂದು ನಡೆ ಕರಾವಳಿಯಲ್ಲಿ ಕಿಚ್ಚು ಹಬ್ಬಿಸಿದೆ.
ಯಾವದಾದಿತ್ಯಸ್ಥ ಪರ್ಯಾವರ್ತರ ಜನಿಚಂದ್ರಮಾಃ ಯಾವದ್ವಾಯುಪ್ಲವಾಯತಿ ತಾವಜ್ಜೀವ ತಾವಜ್ಜೀವಜಯ.
ಮೌಲ್ವಿ ಪ್ರಾರ್ಥನೆ ವರ್ಸಸ್ Ganahoma. ಕಾಂಗ್ರೆಸ್ ವಿರುದ್ಧ ಸಿಡಿದ ಹಿಂದೂ ಸಂಘಟನೆ. ನೋಡಿದ್ರಲ್ಲ, ಈ ಮೌಲ್ವಿ ಹೀಗೆ ಪ್ರಾರ್ಥನೆ ಮಾಡಿದ್ದು ಬೇರೆಲ್ಲೂ ಅಲ್ಲ, Udupi Gangolli ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ. ಎಸ್ಡಿಪಿಐ ಅಧಿಕಾರ ಸ್ವೀಕರಿಸುವಾಗ ಮೌಲ್ವಿಯೊಬ್ಬರು ದುವಾ ಅಂದ್ರೆ ಪ್ರಾರ್ಥನೆ ಮಾಡಿದ್ರು. ಇದೇ ಪ್ರಾರ್ಥನೆ ಕರಾವಳಿಯಲ್ಲಿ ಕಿಚ್ಚು ಹಚ್ಚಿಸಿದೆ. Gangolli ಗ್ರಾಮ ಪಂಚಾಯತ್ ಕಳೆದ 20 ವರ್ಷಗಳಿಂದ bjp ತೆಕ್ಕೆಯಲ್ಲಿತ್ತು. ಆದ್ರೀಗ ಕಾಂಗ್ರೆಸ್ ಎಸ್ಡಿಪಿಐ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಎಸ್ಡಿಪಿಐನ ತಬ್ರೇಜ್ ಎಂಬಾತನಿಗೆ ಉಪಾಧ್ಯಕ್ಷ ಸ್ಥಾನ ನೀಡಲಾಗಿದೆ. ಆದರೆ ಈತ ಅಧಿಕಾರ ಸ್ವೀಕರಿಸುವಾಗ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಮೌಲ್ವಿ ಬಂದು ಪ್ರಾರ್ಥನೆ ಮಾಡಿ ಎಡವಟ್ಟು ಮಾಡಿದ್ರು.
ಪ್ರಾರ್ಥನೆಯ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಹಿಂದೂ ಹಿತರಕ್ಷಣಾ ವೇದಿಕೆಯವರು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಇನ್ನು ಮುಂದೆ ಇಲ್ಲಿ ನಿಧಾನಕ್ಕೆ ಯಾವುದೇ ತೊಂದರೆಗಳಾಗ್ತಾ ಬಂದರು ಯಾವುದನ್ನು ಕೇಳಲಾಗದ ಮೂಕ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಈ ಅಧಿಕಾರಶಾಹಿ ಮನಸ್ಥಿತಿ, ತನ್ನ ಎಲ್ಲಾ ಸ್ವಾತಂತ್ರ್ಯವನ್ನು ಮಾರ್ಕೊಂಡು ಅಧಿಕಾರ ಪಡ್ಕೊಳ್ಳುವಂತ ಕಾಂಗ್ರೆಸ್ಸಿನ ಹಣೆ ಬರಕ್ಕೆ ನಾವಿಲ್ಲಿ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ.
ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಪಂಚಾಯತ್ ಅಧ್ಯಕ್ಷ ಜಯಂತಿ ನೇತೃತ್ವದಲ್ಲಿ Ganahoma ಮಾಡಿ ಪಂಚಾಯತ್ ಕಚೇರಿಯನ್ನ ಶುದ್ಧಗೊಳಿಸಿದ್ದಾರೆ.
ಒಳ್ಳೆ ಹೆಸರು ಕೀರ್ತಿಯನ್ನು ಅನುಗ್ರಹಿಸಿ ಕಾಪಾಡಿ ಒಳ್ಳೆತನ ಮಾಡಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷತೆ ಇಲ್ಲಿ ದೇವರ ಹತ್ರ ಕಲಶದಲ್ಲಿ ಹೋಮದಲ್ಲಿ ಹಾಕೋದು. ನಮಸ್ಕಾರ ಮಾಡಿ. ಪ್ರಾರ್ಥನಾ ಸಮರ್ಪಯಾಮಿ.
ಒಂದೆಡೆ ಎಸ್ಡಿಪಿಐಯನ್ನ ಬ್ಯಾನ್ ಮಾಡಬೇಕೆಂದು bjp ಸತತವಾಗಿ ಆಗ್ರಹಿಸುತ್ತಿದೆ. ಅಧಿಕಾರಕ್ಕಾಗಿ ಕಾಂಗ್ರೆಸ್ ಎಸ್ಡಿಪಿಐ ಜೊತೆ ಅನೈತಿಕ ಸಂಬಂಧ ಬೆಳೆಸಿದೆ ಎಂದು bjp ನಾಯಕರು ವ್ಯಂಗ್ಯವಾಡಿದ್ದಾರೆ.
ಪ್ರಾರ್ಥನಾ ಸಮರ್ಪಯಾಮಿ. ಯಾವದಾದಿತ್ಯಸ್ಥ ಪರ್ಯಾವರ್ತರ ಜನಿಚಂದ್ರಮಾಃ.
ಹರೀಶ್ ಪಾಲೆಚ, Republic Kannada, Udupi.
ಆ ಗ್ರಾಮ ಪಂಚಾಯಿತಿ ಬರೋಬ್ಬರಿ 2 ದಶಕಗಳ ಬಳಿಕ ಕಾಂಗ್ರೆಸ್ ತೆಕ್ಕೆಗೆ ಜಾರಿದೆ. ಎಸ್ಡಿಪಿಐ ಮೈತ್ರಿಯಿಂದ ಅಧಿಕಾರಕ್ಕೆ ಬಂದಿದೆ. ಆದರೆ ಎಸ್ಡಿಪಿಐನ ಅದೊಂದು ನಡೆ ಕರಾವಳಿಯಲ್ಲಿ ಕಿಚ್ಚು ಹಬ್ಬಿಸಿದೆ.
ಯಾವದಾದಿತ್ಯಸ್ಥ ಪರ್ಯಾವರ್ತರ ಜನಿಚಂದ್ರಮಾಃ ಯಾವದ್ವಾಯುಪ್ಲವಾಯತಿ ತಾವಜ್ಜೀವ ತಾವಜ್ಜೀವಜಯ.
Maulvi Prayer VS Ganahoma. ಕಾಂಗ್ರೆಸ್ ವಿರುದ್ಧ ಸಿಡಿದ ಹಿಂದೂ ಸಂಘಟನೆ.
ನೋಡಿದ್ರಲ್ಲ, ಈ ಮೌಲ್ವಿ ಹೀಗೆ ಪ್ರಾರ್ಥನೆ ಮಾಡಿದ್ದು ಬೇರೆಲ್ಲೂ ಅಲ್ಲ, Udupi Gangolli ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ. ಎಸ್ಡಿಪಿಐ ಅಧಿಕಾರ ಸ್ವೀಕರಿಸುವಾಗ ಮೌಲ್ವಿಯೊಬ್ಬರು ದುವಾ ಅಂದ್ರೆ ಪ್ರಾರ್ಥನೆ ಮಾಡಿದ್ರು. ಇದೇ ಪ್ರಾರ್ಥನೆ ಕರಾವಳಿಯಲ್ಲಿ ಕಿಚ್ಚು ಹಚ್ಚಿಸಿದೆ. Gangolli ಗ್ರಾಮ ಪಂಚಾಯತ್ ಕಳೆದ 20 ವರ್ಷಗಳಿಂದ bjp ತೆಕ್ಕೆಯಲ್ಲಿತ್ತು. ಆದ್ರೀಗ ಕಾಂಗ್ರೆಸ್ ಎಸ್ಡಿಪಿಐ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಎಸ್ಡಿಪಿಐನ ತಬ್ರೇಜ್ ಎಂಬಾತನಿಗೆ ಉಪಾಧ್ಯಕ್ಷ ಸ್ಥಾನ ನೀಡಲಾಗಿದೆ. ಆದರೆ ಈತ ಅಧಿಕಾರ ಸ್ವೀಕರಿಸುವಾಗ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಮೌಲ್ವಿ ಬಂದು ಪ್ರಾರ್ಥನೆ ಮಾಡಿ ಎಡವಟ್ಟು ಮಾಡಿದ್ರು.
ಪ್ರಾರ್ಥನೆಯ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಹಿಂದೂ ಹಿತರಕ್ಷಣಾ ವೇದಿಕೆಯವರು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಇನ್ನು ಮುಂದೆ ಇಲ್ಲಿ ನಿಧಾನಕ್ಕೆ ಯಾವುದೇ ತೊಂದರೆಗಳಾಗ್ತಾ ಬಂದರು ಯಾವುದನ್ನು ಕೇಳಲಾಗದ ಮೂಕ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಈ ಅಧಿಕಾರಶಾಹಿ ಮನಸ್ಥಿತಿ ತನ್ನ ಎಲ್ಲಾ ಸ್ವಾತಂತ್ರ್ಯವನ್ನು ಮಾರ್ಕೊಂಡು ಅಧಿಕಾರ ಪಡ್ಕೊಳ್ಳುವಂತ ಕಾಂಗ್ರೆಸ್ಸಿನ ಹಣೆ ಬರಕ್ಕೆ ನಾವಿಲ್ಲಿ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ.
ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಪಂಚಾಯತ್ ಅಧ್ಯಕ್ಷೆ ಜಯಂತಿ ನೇತೃತ್ವದಲ್ಲಿ Ganahoma ಮಾಡಿ ಪಂಚಾಯತ್ ಕಚೇರಿಯನ್ನ ಶುದ್ಧಗೊಳಿಸಿದ್ದಾರೆ.
ಒಳ್ಳೆ ಹೆಸರು ಕೀರ್ತಿಯನ್ನು ಅನುಗ್ರಹಿಸಿ ಕಾಪಾಡಿ ಒಳ್ಳೆತನ ಮಾಡಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷತೆ ಇಲ್ಲಿ ದೇವರ ಹತ್ರ ಕಲಶದಲ್ಲಿ ಹೋಮದಲ್ಲಿ ಹಾಕೋದು. ನಮಸ್ಕಾರ ಮಾಡಿ. ಪ್ರಾರ್ಥನಾ ಸಮರ್ಪಯಾಮಿ.
ಒಂದೆಡೆ ಎಸ್ಡಿಪಿಐಯನ್ನ ಬ್ಯಾನ್ ಮಾಡಬೇಕೆಂದು bjp ಸತತವಾಗಿ ಆಗ್ರಹಿಸುತ್ತಿದೆ. ಅಧಿಕಾರಕ್ಕಾಗಿ ಕಾಂಗ್ರೆಸ್ ಎಸ್ಡಿಪಿಐ ಜೊತೆ ಅನೈತಿಕ ಸಂಬಂಧ ಬೆಳೆಸಿದೆ ಎಂದು bjp ನಾಯಕರು ವ್ಯಂಗ್ಯವಾಡಿದ್ದಾರೆ.
ಪ್ರಾರ್ಥನಾ ಸಮರ್ಪಯಾಮಿ. ಯಾವದಾದಿತ್ಯಸ್ಥ ಪರ್ಯಾವರ್ತ ಜನಿಚಂದ್ರಮಾಃ.
ಹರೀಶ್ ಪಾಲೆಚ, Republic Kannada, Udupi.
ಆ ಗ್ರಾಮ ಪಂಚಾಯಿತಿ ಬರೋಬ್ಬರಿ 2 ದಶಕಗಳ ಬಳಿಕ ಕಾಂಗ್ರೆಸ್ ತೆಕ್ಕೆಗೆ ಜಾರಿದೆ. ಎಸ್ಡಿಪಿಐ ಮೈತ್ರಿಯಿಂದ ಅಧಿಕಾರಕ್ಕೆ ಬಂದಿದೆ. ಆದರೆ ಎಸ್ಡಿಪಿಐನ ಅದೊಂದು ನಡೆ ಕರಾವಳಿಯಲ್ಲಿ ಕಿಚ್ಚು ಹಬ್ಬಿಸಿದೆ.
ಯಾವದಾದಿತ್ಯಸ್ಥ ಪರ್ಯಾವರ್ತ ಜನಿಚಂದ್ರಮಾಃ ಯಾವದ್ವಾಯುಪ್ಲವಾಯತಿ ತಾವಜ್ಜೀವ ತಾವಜ್ಜೀವಜಯ.
Maulvi ಪ್ರಾರ್ಥನೆ ವರ್ಸಸ್ Ganahoma, ಕಾಂಗ್ರೆಸ್ ವಿರುದ್ಧ ಸಿಡಿದ ಹಿಂದೂ ಸಂಘಟನೆ. ನೋಡಿದ್ರಲ್ಲ, ಈ ಮೌಲ್ವಿ ಹೀಗೆ ಪ್ರಾರ್ಥನೆ ಮಾಡಿದ್ದು ಬೇರೆಲ್ಲೂ ಅಲ್ಲ, Udupi Gangolli ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ. ಎಸ್ಡಿಪಿಐ ಅಧಿಕಾರ ಸ್ವೀಕರಿಸುವಾಗ ಮೌಲ್ವಿಯೊಬ್ಬರು ದುವಾ ಅಂದ್ರೆ ಪ್ರಾರ್ಥನೆ ಮಾಡಿದ್ರು. ಇದೇ ಪ್ರಾರ್ಥನೆ ಕರಾವಳಿಯಲ್ಲಿ ಕಿಚ್ಚು ಹಚ್ಚಿಸಿದೆ. Gangolli ಗ್ರಾಮ ಪಂಚಾಯತ್ ಕಳೆದ 20 ವರ್ಷಗಳಿಂದ bjp ತೆಕ್ಕೆಯಲ್ಲಿತ್ತು. ಆದ್ರೀಗ ಕಾಂಗ್ರೆಸ್ ಎಸ್ಡಿಪಿಐ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಎಸ್ಡಿಪಿಐನ ತಬ್ರೇಜ್ ಎಂಬಾತನಿಗೆ ಉಪಾಧ್ಯಕ್ಷ ಸ್ಥಾನ ನೀಡಲಾಗಿದೆ. ಆದರೆ ಈತ ಅಧಿಕಾರ ಸ್ವೀಕರಿಸುವಾಗ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಮೌಲ್ವಿ ಬಂದು ಪ್ರಾರ್ಥನೆ ಮಾಡಿ ಎಡವಟ್ಟು ಮಾಡಿದ್ರು.
ಪ್ರಾರ್ಥನೆಯ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಹಿಂದೂ ಹಿತರಕ್ಷಣಾ ವೇದಿಕೆಯವರು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಇನ್ನು ಮುಂದೆ ಇಲ್ಲಿ ನಿಧಾನಕ್ಕೆ ಯಾವುದೇ ತೊಂದರೆಗಳಾಗ್ತಾ ಬಂದರು ಯಾವುದನ್ನು ಕೇಳಲಾಗದ ಮೂಕ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಈ ಅಧಿಕಾರಶಾಹಿ ಮನಸ್ಥಿತಿ, ತನ್ನ ಎಲ್ಲಾ ಸ್ವಾತಂತ್ರ್ಯವನ್ನು ಮಾರ್ಕೊಂಡು ಅಧಿಕಾರ ಪಡ್ಕೊಳ್ಳುವಂತ ಕಾಂಗ್ರೆಸ್ಸಿನ ಹಣೆ ಬರಕ್ಕೆ ನಾವಿಲ್ಲಿ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ.
ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಪಂಚಾಯತ್ ಅಧ್ಯಕ್ಷೆ ಜಯಂತಿ ನೇತೃತ್ವದಲ್ಲಿ Ganahoma ಮಾಡಿ ಪಂಚಾಯತ್ ಕಚೇರಿಯನ್ನ ಶುದ್ಧಗೊಳಿಸಿದ್ದಾರೆ.
ಒಳ್ಳೆ ಹೆಸರು ಕೀರ್ತಿಯನ್ನು ಅನುಗ್ರಹಿಸಿ ಕಾಪಾಡಿ ಒಳ್ಳೆತನ ಮಾಡಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷತೆ ಇಲ್ಲಿ ದೇವರ ಹತ್ರ ಕಲಶದಲ್ಲಿ ಹೋಮದಲ್ಲಿ ಹಾಕೋದು. ನಮಸ್ಕಾರ ಮಾಡಿ. ಪ್ರಾರ್ಥನಾ ಸಮರ್ಪಯಾಮಿ.
ಒಂದೆಡೆ ಎಸ್ಡಿಪಿಐಯನ್ನ ಬ್ಯಾನ್ ಮಾಡಬೇಕೆಂದು bjp ಸತತವಾಗಿ ಆಗ್ರಹಿಸುತ್ತಿದೆ. ಅಧಿಕಾರಕ್ಕಾಗಿ ಕಾಂಗ್ರೆಸ್ ಎಸ್ಡಿಪಿಐ ಜೊತೆ ಅನೈತಿಕ ಸಂಬಂಧ ಬೆಳೆಸಿದೆ ಎಂದು bjp ನಾಯಕರು ವ್ಯಂಗ್ಯವಾಡಿದ್ದಾರೆ.
ಪ್ರಾರ್ಥನಾ ಸಮರ್ಪಯಾಮಿ. ಯಾವದಾದಿತ್ಯಸ್ಥ ಪರ್ಯಾವರ್ತ ಜನಿಚಂದ್ರಮಾಃ.
ಹರೀಶ್ ಪಾಲೆಚ, Republic Kannada, Udupi.
ಆ ಗ್ರಾಮ ಪಂಚಾಯಿತಿ ಬರೋಬ್ಬರಿ 2 ದಶಕಗಳ ಬಳಿಕ ಕಾಂಗ್ರೆಸ್ ತೆಕ್ಕೆಗೆ ಜಾರಿದೆ. ಎಸ್ಡಿಪಿಐ ಮೈತ್ರಿಯಿಂದ ಅಧಿಕಾರಕ್ಕೆ ಬಂದಿದೆ. ಆದರೆ ಎಸ್ಡಿಪಿಐನ ಅದೊಂದು ನಡೆ ಕರಾವಳಿಯಲ್ಲಿ ಕಿಚ್ಚು ಹಬ್ಬಿಸಿದೆ.
ಯಾವದಾದಿತ್ಯಸ್ಥ ಪರ್ಯಾವರ್ತ ಜನಿಚಂದ್ರಮಾಃ ಯಾವದ್ವಾಯುಪ್ಲವಾಯತಿ ತಾವಜ್ಜೀವ ತಾವಜ್ಜೀವಜಯ.
Maulvi ಪ್ರಾರ್ಥನೆ ವರ್ಸಸ್ Ganahoma, ಕಾಂಗ್ರೆಸ್ ವಿರುದ್ಧ ಸಿಡಿದ ಹಿಂದೂ ಸಂಘಟನೆ. ನೋಡಿದ್ರಲ್ಲ, ಈ ಮೌಲ್ವಿ ಹೀಗೆ ಪ್ರಾರ್ಥನೆ ಮಾಡಿದ್ದು ಬೇರೆಲ್ಲೂ ಅಲ್ಲ, Udupi Gangolli ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ. ಎಸ್ಡಿಪಿಐ ಅಧಿಕಾರ ಸ್ವೀಕರಿಸುವಾಗ ಮೌಲ್ವಿಯೊಬ್ಬರು ದುವಾ ಅಂದ್ರೆ ಪ್ರಾರ್ಥನೆ ಮಾಡಿದ್ರು. ಇದೇ ಪ್ರಾರ್ಥನೆ ಕರಾವಳಿಯಲ್ಲಿ ಕಿಚ್ಚು ಹಚ್ಚಿಸಿದೆ. Gangolli ಗ್ರಾಮ ಪಂಚಾಯತ್ ಕಳೆದ 20 ವರ್ಷಗಳಿಂದ bjp ತೆಕ್ಕೆಯಲ್ಲಿತ್ತು. ಆದ್ರೀಗ ಕಾಂಗ್ರೆಸ್ ಎಸ್ಡಿಪಿಐ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಎಸ್ಡಿಪಿಐನ ತಬ್ರೇಜ್ ಎಂಬಾತನಿಗೆ ಉಪಾಧ್ಯಕ್ಷ ಸ್ಥಾನ ನೀಡಲಾಗಿದೆ. ಆದರೆ ಈತ ಅಧಿಕಾರ ಸ್ವೀಕರಿಸುವಾಗ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಮೌಲ್ವಿ ಬಂದು ಪ್ರಾರ್ಥನೆ ಮಾಡಿ ಎಡವಟ್ಟು ಮಾಡಿದ್ರು.